ಆಂಧ್ರದಲ್ಲಿ ವೈಎಸ್ ರಾಜಶೇಖರ ರೆಡ್ಡಿ ಕುಡಿಗಳ ಪೊಲಿಟಿಕಲ್ ವಾರ್ ಒಂದು ಕಡೆ ಜೋರಾಗ್ತಾ ಇದೆ. ತಂಗಿ ಶರ್ಮಿಳಾರನ್ನೇ ಅರೆಸ್ಟ್ ಮಾಡೋದಕ್ಕೆ ಸಿಎಂ ಜಗನ್ಮೋಹನ್ ರೆಡ್ಡಿ ಸ್ಕೆಚ್ ಹಾಕಿದ್ರ. ಬಂಧನ ಭೀತಿಯಿಂದ ಪಕ್ಷದ ಕಚೇರಿಯಲ್ಲಿಯೇ ಶರ್ಮಿಳಾ ರೆಡ್ಡಿ ಒಂದು ಕಡೆ ನಿದ್ರೆ ಮಾಡಿಬಿಡ್ತಾರೆ. ನಾನು ಪಾರ್ಟಿ ಆಫೀಸಲ್ಲೇ ನಿದ್ರೆ ಮಾಡ್ತೀನಪ್ಪ, ನಾನು ನಾನೆಲ್ಲೂ ಆಚೆ ಬರಲ್ಲ. ವೈ ಎಸ್ ಆರ್ ಪುತ್ರ ಜಗನ್ ಪುತ್ರಿ ಶರ್ಮಿಳಾ ಕಾಂಗ್ರೆಸ್ ರಾಜ್ಯಾಧ್ಯಕ್ಷೆ. ಆಂಧ್ರದಲ್ಲಿ ನಿರುದ್ಯೋಗ ವಿದ್ಯಾರ್ಥಿಗಳ ಸಮಸ್ಯೆಗೆ ಆಗ್ರಹಿಸಿ ಶರ್ಮಿಳಾ ಹೋರಾಟವನ್ನು ಮಾಡ್ತಾ ಇದ್ರು. ಚಲೋ ಸೆಕ್ರೆಟರಿಯೇಟ್ ಮೆರವಣಿಗೆ ಹಮ್ಮಿಕೊಂಡಿದ್ದರು ಶರ್ಮಿಳಾ ರೆಡ್ಡಿ. ಮೆರವಣಿಗೆ ತಡೆಯೋದಕ್ಕೆ ಶರ್ಮಿಳಾ ಗೃಹ ಬಂಧನಕ್ಕೆ ಒಂದು ಕಡೆ ಜಗನ್ ಸೂಚಿಸಿದ್ದಾರಂತೆ. ಹಾಗಾಗಿ ಅವರೇನು ಮಾಡಿಬಿಟ್ರು, ನಾನು ಮನೆಗೆ ಬರಲ್ಲ, ನಾನು ಪಾರ್ಟಿ ಆಫೀಸಲ್ಲೇ ಇರ್ತೀನಿ, ಅಲ್ಲೇ ನಿದ್ರೆ ಮಾಡ್ತೀನಿ ನಾನು, ಅಲ್ಲೇ ಇರ್ತೀನಿ ನಾನು, ಹಠಕ್ಕೆ ಬಿದ್ದರು. ಹಾಗಾಗಿ ವಿಜಯವಾಡದ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿಯೇ ರಾತ್ರಿ ಕಳೆದಿದ್ದಾರೆ ಶರ್ಮಿಳಾ ರೆಡ್ಡಿ. ಒಂದು ರೀತಿಯಲ್ಲಿ ಅಣ್ಣ ತಂಗಿ ನಡುವೆನೇ ಸಾಕಷ್ಟು ಪೊಲಿಟಿಕಲ್ ವಾರ್ ಆಂಧ್ರದಲ್ಲಿ ನಡೀತಾ ಇದೆ. ಚಲೋ ಸೆಕ್ರೆಟರಿಯೇಟ್ ಎನ್ನುವ ಶರ್ಮಿಳಾ ರೆಡ್ಡಿಗೆ ತಡೆ ಒಡ್ಡಬೇಕು ಎನ್ನುವ ಉದ್ದೇಶದಿಂದ ಅವ್ರನ್ನ ಅರೆಸ್ಟ್ ಮಾಡೋ ವಿಚಾರ ನಡೀತಾ ಇತ್ತು. ಗೃಹ ಬಂಧನದಲ್ಲಿ ಇಟ್ಬಿಡಿ ಅಂತ ಬಂತು, ಪೊಲೀಸರಿಗೆ ಆದೇಶ ಹೋಗಿತ್ತು. ಈ ವಿಚಾರಗಳ ಬೆನ್ನಲ್ಲೇ ಅವರೇನು ಮಾಡ್ತಾರೆ, ಪಾರ್ಟಿ ಆಫೀಸಲ್ಲೇ ಉಳ್ಕೊಂಡ್ಬಿಡ್ತಾರೆ. ನಾನು ಪಾರ್ಟಿ ಆಫೀಸಲ್ಲೇ ಇರ್ತೀನಿ ಅಂತ. ಅಣ್ಣ ತಂಗಿ ರಾಜಕೀಯ ಕಲಹ ಇದು. ಆಂಧ್ರದಲ್ಲಿ ದಿವಂಗತ ವೈಎಸ್ ರಾಜಶೇಖರ ರೆಡ್ಡಿ ಕುಡಿಗಳ ಕಾದಾಟ. ಜನವರಿ ನಾಲ್ಕರಂದು ಕಾಂಗ್ರೆಸ್ ಸೇರ್ಪಡೆಯಾಗಿದ್ದರು ಶರ್ಮಿಳಾ ರೆಡ್ಡಿ. ಜನವರಿ ಹದಿನಾರಕ್ಕೆ ಆಂಧ್ರ ಪ್ರದೇಶದ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷೆಯಾಗಿ ಶರ್ಮಿಳಾ ನೇಮಕವಾಗ್ತಾರೆ. ಅಣ್ಣ ಜಗನ್ ಸರ್ಕಾರದ ವಿರುದ್ಧನೇ ಸಮರ ಸಾರಿದ್ರು ತಂಗಿ ಶರ್ಮಿಳಾ ರೆಡ್ಡಿ. ವಿಚಾರಗಳೇನು? ನಿರುದ್ಯೋಗದ ವಿಚಾರ, ವಿದ್ಯಾರ್ಥಿಗಳ ಸಮಸ್ಯೆ ಪರಿಹಾರ ಆಗಬೇಕು ಅಂತ ಶರ್ಮಿಳಾ ಅವರ ಹೋರಾಟ ಇತ್ತು. ಚಲೋ ಸೆಕ್ರೆಟರಿಯೇಟ್ ಮೆರವಣಿಗೆ ಹತ್ತಿಕ್ಕಬೇಕು ಅಂತ ಹೇಳಿ ಪೊಲೀಸರಿಗೆ ಜಗನ್ ಕರೆ ಕೊಡ್ತಾರೆ. ಶರ್ಮಿಳಾರನ್ನ ವಶಕ್ಕೆ ಪಡ್ಕೊಂಡು ಗೃಹ ಬಂಧನದಲ್ಲಿ ಇಡಬೇಕು ಅಂತ ಕೂಡ ಜಗನ್ ಸೂಚನೆ ಇತ್ತಂತೆ. ಪ್ರತಿಭಟನೆ ಮಾಡೋ ಹಕ್ಕು ನಮಗಿಲ್ವಾ ಅಂತ ಶರ್ಮಿಳಾ ಟ್ವೀಟ್ ಮಾಡ್ತಾರೆ. ಓರ್ವ ಮಹಿಳೆಯಾಗಿ ಕಾಂಗ್ರೆಸ್ ಕಚೇರಿಯಲ್ಲಿ ರಾತ್ರಿ ಕಳೆಯುತ್ತಿರುವುದು ನಿಮಗೆ ನಾಚಿಕೆಗೇಡಿನ ಸಂಗತಿ ಅಲ್ವಾ? ತಂತಿ ಬೇಲಿ ಹಾಕಿ ಸಾವಿರಾರು ಪೊಲೀಸರು ಸುತ್ತುವರೆದಿದ್ದಾರೆ. ಇದು ಜಗನ್ ಸರ್ಕಾರದ ಸರ್ವಾಧಿಕಾರಿ ನಡೆ. ಆ ಸರ್ವಾಧಿಕಾರಿ ನಡೆಗೆ ಸಿಕ್ಕಿರುವ ಪುರಾವೆ ಅಂತ ಕೂಡ ಶರ್ಮಿಳಾ ಹೇಳಿದ್ದಾರೆ.